Hi hello friends, welcome to my channel Shantha Kannada official ಚಾನಲ್ಗೆ ಸೊ ಎಲ್ಲರಿಗೂ ಸ್ವಾಗತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಂತೂ ನನಗೆ ತುಂಬಾ ತಲೆನೋವು ಬಂದಿತ್ತು. ತಲೆನೋವು ಬಂದಿರೋದ್ರಿಂದ ನಾನು ಯಾವ ಕೆಲಸನೂ ಸರಿಯಾಗಿ ಮಾಡಿಲ್ಲ ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ಸೀಮೆ ಹುಲ್ಲಿನ ಕಡ್ಡಿ ಅಂದರೆ ನೇಪಿಯರ್ ಹಾಕೋಕ್ಕೆ ಸ್ವಲ್ಪ ಅಂದರೆ ಬುಡದ ಕಡ್ಡಿ ಬಲ್ತಿರೋದೆಲ್ಲ ಸಪ್ರೇಟ್ ಮಾಡಿದ್ದು ಹಾಕೋಣ ಅಂತ ಹೇಳ್ಬಿಟ್ಟು ಹೊರಡೋಕ್ಕೆ ಅಂತ ರೆಡಿ ಆಗ್ತಿದ್ದು. ಅಷ್ಟರಲ್ಲಿ ತುಂಬಾ ತಲೆನೋವು. ತಲೆನೋವಿಗೆ ಏನಾದರೂ ಪರಿಹಾರ ನಿಮಗೇನಾದರೂ ಗೊತ್ತಿದ್ದರೆ ದಯವಿಟ್ಟು ನಂಗೆ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನನ್ನ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸು. ನೇಪಿಯರ್ ನಿಮಗೆ ಗೊತ್ತಿರಬೇಕು, ತುಂಬಾ ಒಳ್ಳೆ ಫುಡ್ಡು ಅಂತಲೇ ಹೇಳ್ಬೋದು. ಹಸುಗಳಿಗೆ ನೇಪಿಯರು ನೋಡಿ ಆಲ್ರೆಡಿ ಈ ಥರ ಬೆಳೆದಿದೆ. ಈ ರೀತಿ ಅಂದರೆ ಬುಡದ ಕಡ್ಡಿ ಬಲ್ತಿರೋ ಕಡ್ಡಿನ ನಾವು ತೊಗೊಂಡೋಗಿ ನಾಟಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಅದರಲ್ಲೂ ಮಳೆಗಾಲದಲ್ಲಂತೂ ತುಂಬ ಬೇಗ ಬೆಳೆದ್ಬಿಡುತ್ತೆ ಅಂತಲೇ ಹೇಳ್ಬೋದು. ಹಾಲು ಮತ್ತು ಜಾಸ್ತಿ ಬರುತ್ತೆ. ನೇಪಿಯರ್ ಅಂದರೆ ಈ ಒಂದು ಸೀಮೆ ಹುಲ್ಲಿನಲ್ಲೇ ಐದಾರು ಥರ ಇದೆ. ಸೊ ಕೆಂಪು ಕಡ್ಡಿ, ಬಿಳೆ ಕಡ್ಡಿ, ಅಂದರೆ ಒಂದು ಕಲರ್ ಕಲರ್ ಚೇಂಜ್ ಇದೆ, ಅಂದರೆ ಕಡ್ಡಿಲೂ ವೆರೈಟಿ ಇದೆ. ಆದರೆ ಈ ಒಂದು ನೇಪಿಯರ್ ಅಂದರೆ ಈ ಬಿಳೆ ಕಡ್ಡಿ ಹಾಕೋದ್ರಿಂದ ಹಾಲು ಜಾಸ್ತಿ ಬರುತ್ತೆ, ತುಂಬಾ ಹಸುಗಳು ಒಂದು ಮೆಲ್ಕಾಗ್ತವೆ ಅಂತಾರಲ್ಲ, ತುಂಬ ಜೀರ್ಣನೂ ಚೆನ್ನಾಗಾಗುತ್ತೆ ಮತ್ತು ಬೇಗ ಬಲ್ತ್ಬಿಡುತ್ತೆ, ಬೇಗ ಬರುತ್ತೆ ಅನ್ನೋ ಕಾರಣಕ್ಕೆ ಈ ನೇಪಿಯರ್ನ ನಾವು ಯೂಸ್ ಮಾಡಿದ್ದೀವಿ. ಇವತ್ತು ನಾವು ಇದನ್ನು ತೊಗೊಂಡೋಗಿ ನಾಟಿ ಮಾಡೋಣ ಅಂತ ಇದ್ದೀವಿ. ತುಂಬಾ ಒಳ್ಳೆಯದು ಅಂತ ಎಷ್ಟು ಆಲ್ಮೋಸ್ಟ್ ಎಲ್ಲರೂ ಒಂದೇ ಒಂದು ಹತ್ತು ಬುಡ ಹಾಕೊಂಬಿಟ್ರೆ ಮಸ್ತ್ ಆಗೋತದ ಫ್ರೆಂಡ್. ಒಂದು ನೀವು ಎರಡು ಹಸನ ಆರಾಮಾಗಿ ಮೇಂಟೈನ್ ಮಾಡ್ಬೋದು. ಒಂದು ತುಂಡ ಹಾಕೊಂಬಿಟ್ರಂತೂ ಒಂದು ಹತ್ತು ಹದಿನೈದು ದಿವಸ ಕಟ್ಕೊಬೋದು ಅಂತಲೇ ಹೇಳ್ಬೋದು. ತುಂಬಾ ಒಳ್ಳೆ ಫುಡ್ಡು ಹಸುಗಳಿಗೆ. ನೇಪಿಯರ್ನ ಯಾವ ರೀತಿ ನಾವು ಕಟ್ ಮಾಡಿ ಹಾಕಿದ್ದೀವಿ ನೋಡಿ, ಬುಡದ ಕಡ್ಡಿನ ಈ ಥರ ಸೈಡ್ಗೆ ಕಟ್ ಮಾಡಿ ಕಟ್ ಮಾಡಿ ಹಾಕಿದ್ದೀವಿ. ಎಲ್ಲ ಬುಡದ ಕಡ್ಡಿನ ನಾನು ಆಯ್ಕೊಂಡು ಬೇಷನಿಗೆ ತುಂಬಿಕೊಂಡು ಇನ್ನೂ ಅಲ್ಲಿ ನಾಟಿ ಮಾಡೋಣ ಅಂತ ಹೋದೋ. ಸೊ ಇನ್ನೇನು ಮಳೆ ಉಯ್ದು ಉಯ್ದು ಚೆನ್ನಾಗಿ ತೇವ ಆಗಿತ್ತು. ಹಾಗೆ ನನಗೆ ತಲೆನೋವು ಬೇರೆ ಜಾಸ್ತಿ ಆಗಿತ್ತು, ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ. ಅದಕ್ಕೆ ನನ್ನ ಒಂದು ಸಣ್ಣ ಉಪಾಯ ಮಾಡಿದ್ದೀನಿ. ಏನು ಅಂದರೆ, ಹಳ್ಳಿಂದು ಅಳಕಾಯಿ ಬರುತ್ತಲ್ಲ, ಚಿಟ್ಟಳಕಾಯಿ, ಹಸಿ ಅಳಕಾಯಿನ ಕಿತ್ಕೊಂಬಂದ್ಬಿಟ್ಟು ಚೆನ್ನಾಗಿ ರುಬ್ಬಿಟ್ಟು ತಲೆಗೆ ಹಾಕೊಂಬಿಟ್ರೆ, ತಲೆಗೆ ಹಾಕೊಂಬಿಟ್ಟು ಒಂದು ಅರ್ಧ ಗಂಟೆ ಒನ್ ಅವರ್ ನಾವು ಬಟ್ಟೆ ಕಟ್ಕೊಂಬಿಡ್ಬೇಕು. ಇಲ್ಲ ಹಳ್ಳೆಳೆನ ತಲೆ ಮೇಲೆ ಹಾಕೊಂಬಿಟ್ರೆ ಫ್ರೆಂಡ್ಸ್, ತಲೆನೋವು ಸಿಡಿತಾ ಇರ್ತದಲ್ಲ ತಲೆನೋವು ಹಂಗೆ ಕಡಿಮೆ ಆಗೋತದೆ. ನೀವೊಂದು ಸಲ ಪ್ರಯತ್ನ ಮಾಡಿ ನೋಡಿರಿ, ನಿಮ್ಮ ಪ್ರಯೋಗ ನಂದು ಒಂದು ಮಾಡಿ ನನಗಂತೂ ಹೇಳೋಕ್ಕೆ ಆಗ್ತಿಲ್ಲ, ಅಷ್ಟು ಒಂದು ಅನುಭವ ಆಗ್ಬಿಡ್ತು. ಎಷ್ಟು ಮಾತ್ರೆ ನುಂಗ್ಬಿಟ್ನೋ, ಎಷ್ಟು ಮೆಡಿಷನ್ ತಗೊಂಬಿಟ್ನೋ, ಯಾವುದಕ್ಕೂ ಬಗ್ಗಿರಲಿಲ್ಲ. ಈ ಹಳ್ಳಿಂದು ಅಳಕಾಯಿನ ರುಬ್ಬಾಕೊಂಬಿಟ್ಟಿದ್ದೆ, ಹಸೆ ಅಳಕಾಯಿನ, ತುಂಬಾ ಚೆನ್ನಾಗಿ ವರ್ಕ್ ಆಯಿತು ಅಂತಲೇ ಹೇಳ್ಬೋದು. ಮನೆಯಲ್ಲಿ ಆರಾಮಾಗಿ ಈ ಮನೆ ಮದ್ದನ್ನ ನೀವು ಮಾಡ್ಕೊಳ್ಳಿ, ಯಾವುದೇ ರೀತಿಯ ಮೆಡಿಷನ್ಗೆ ಅಡಾಪ್ಟ್ ಆಗಬೇಡ್ರಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ತಲೆನೋವು ಒಂಚೂರು ಕಡಿಮೆ ಆಯಿತು. ಅಡಿಕೆ ಗಿಡದಲ್ಲೆಲ್ಲ ನಾನು ತುಗರಿ ಗಿಡ ಎಲ್ಲ ನಾಟಿ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಕಾಳು ಹಾಕಿದ್ದು ಚೆನ್ನಾಗಿ ಹುಟ್ಟಿದ್ದು ತುಗರಿ ಗಿಡ ಅಂತೂ. ತುಗರಿ ಗಿಡ ಏನೋ ಚೆನ್ನಾಗಿ ಹುಟ್ಬಿಟ್ಟವೆ, ಆದರೆ ಅದ್ರ ಮಧ್ಯೆ ಒಂದೊಂದು ಅವರೆ ಗಿಡನೂ ನಾನು ಹಾಕಿದ್ದೆ, ಅದು ಸಹ ಚೆನ್ನಾಗಿ ಬಂದವೆ. ಆದರೆ ಮೇಯ್ನ್ ಏನಪ್ಪ ಅಂದರೆ ಈ ಕಳೆದೇ ದೊಡ್ಡ ಹಿಂಸೆ. ಎಷ್ಟು ಉದ್ದ ಬಂದೈತೆ ಗೊತ್ತಾ? ಆಲ್ಮೋಸ್ಟ್ ಎಷ್ಟಾಗುತ್ತೋ ಅಷ್ಟು ಕಳೆನ ಎಲ್ಲ ನೀಟಾಗಿ ಕಿತ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು. ನೋಡಿ, ಅರ್ಧ ಕಿತ್ತಿದ್ದೀನಿ, ಏನು ಕೈ ಕೈಗೆ ಬರುತ್ತೆ ಕಳೆ.
ತಲೆನೋವು ಸ್ವಲ್ಪ ಬಿಟ್ಟಂತೆ ಮೈಂಡು ಫ್ರೆಶ್ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಕಳೆ ಕಿತ್ಕೊಂಡು ಅಡಿಕೆ ಗಿಡದ ನೆರಳಲ್ಲಿ ಸುಮ್ಮನೆ ಕುತ್ಕೊಂಡು ಹಂಗೆ ಸಣ್ಣ ಪುಟ್ಟದ ಕೆಲಸ ಮಾಡ್ತಿದ್ದೆ. ನೀವು ನೋಡ್ಬೋದು ಅಡಿಕೆ ಗಿಡ ಎದಲ್ಲಿ ಯಾವ ರೀತಿ ಬೆಳೆದು ನಿಂತಿದೆ, ಕಳೆ ಅಂತ ಕಾಣಿಸ್ತಾ ಇದೆ. ಈ ಕಡೆ ಎಲ್ಲ ಫುಲ್ಲು ಜೋಳ ಬಂದೈತೆ, ತುಂಬ ಚೆನ್ನಾಗಿದೆ ಹಸಿರು ನೋಡೋಕ್ಕೆ. ಯಾಕಂದರೆ ಮಳೆಗಾಲದಲ್ಲಿ ತೋಟ ಚೆಂದ ನೋಡೋಕ್ಕೆ ಅಂತಲೇ ಹೇಳ್ತಾರಲ್ಲ ಜನ, ನೀವೇ ನೋಡಿರ್ಬೋದಲ್ಲ ಮಳೆಗಾಲದಲ್ಲಿ ಎಷ್ಟು ಚೆನ್ನಾಗಿರುತ್ತೆ ತೋಟಗಳು, ಅಡಿಕೆ ತೋಟಗಳು. ಒಂದ್ಸಲ ನೋಡಿದರೆ ನನಗೆ ಹಾಗೆ ಕಮೆಂಟ್ಸ್ ಹಾಕ್ಬಿಡಿ ಫ್ರೆಂಡ್ಸ್, ಯಾವ ಥರ ಇರುತ್ತೆ ಅಂದ್ಬಿಟ್ಟು. ಆದರೆ ಕಳೆ ಮಾತ್ರ ತುಂಬಾ ಜಾಸ್ತಿ ಇದೆ ನೋಡಿ, ಎಷ್ಟು ಅಂದರೆ ಕೈಯೆಲ್ಲ ನಾನು ಹಂಗೆ ಹಿಡ್ದು ಹಿಡ್ದು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಬೀಜ ಇತ್ತು, ಸೊಪ್ಪಿನ ಬೀಜ, ಇಲ್ಲೆಲ್ಲ ಒಂದು ಸ್ವಲ್ಪ ನೀಟ್ ಮಾಡಿಬಿಟ್ಟು ಸೊಪ್ಪು ಚೆಲ್ಲೋಣ ಅಂತ ಹೇಳ್ಬಿಟ್ಟು ಸೊಪ್ಪು ಚೆಲ್ಲಿದ್ದೀನಿ. ಯಾವ ಥರ ಬರುತ್ತೆ ಅನ್ನೋದು ಗೊತ್ತಿಲ್ಲ, ನೋಡಬೇಕು. ಆದರೆ ನವಿಲುಗಳು ತುಂಬಾ ಜಾಸ್ತಿ ಇದ್ದಾವೆ, ನವಿಲೇನು ಬಿಡ್ತಾವೋ ಇಲ್ಲ ಎಲ್ಲ ಕುಕ್ಕೊಂಡು ತಿಂತವೋ ಅಂದ್ಬಿಟ್ಟು ನಾವು ಅಬ್ಸರ್ವ್ ಮಾಡೋದೇ ಒಂದು ದೊಡ್ಡ ವಿಷಯ ಆಗ್ಬಿಟ್ಟೈತೆ ನನಗಂತೂ. ಜಾಸ್ತಿ ನವಿಲುಗಳು ಇವಾಗಂತೂ ಕೋಳಿ ನವಿಲು ಕಾಟನೇ ಜಾಸ್ತಿ. ಹಾಗೆ ತೊಗರಿ ಗಿಡ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ, ನೀವು ನೋಡ್ತಾ ಇರ್ಬೋದು. ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ತೊಗರಿ ಗಿಡದ ಮಧ್ಯದಲ್ಲೆಲ್ಲ ಅವರೆ ಗಿಡ ಹಾಕಿದ್ದೀನಿ. ನೋಡಿರ್ಬೋದು ಯಾವ ರೀತಿ ತೊಗರಿ ಗಿಡ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ತುಂಬ ಉದ್ದಕ್ಕೆ ಬಂದಿದ್ದಾವೆ ತೊಗರಿ ಗಿಡ ಅಂತೂ, ಎಷ್ಟು ಚೆನ್ನಾಗಿದ್ದಾವೆ ನೋಡಿ ಫ್ರೆಂಡ್ಸ್ ತೊಗರಿ ಗಿಡ. ಮಧ್ಯದಲ್ಲೆಲ್ಲ ಒಂದೊಂದು ಅವರೆ ಗಿಡ ಕಾಣಿಸ್ತಾ ಇರ್ಬೋದು, ನೀವು ನೋಡ್ಬೋದು. ತುಂಬ ಚೆನ್ನಾಗೇನೋ ಬಂದವ, ಆದರೆ ಕಳೆ ಜಾಸ್ತಿ ಆಗಿದೆ, ಏನು ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಹಾಗೆ ಸಣ್ಣ ಸಣ್ಣದೊಂದು ಅಡಿಕೆ ಸೊಸಿ ನಾಟಿ ಮಾಡಿರೋದೆಲ್ಲ ಅದರಲ್ಲೂ ಮಿಕ್ಸ್ ಆಗಿದೆ ನೋಡಿ. ಈ ರೀತಿ ಕಳೆ ಬಂದಿದೆ, ಇದನ್ನು ಹೆಂಗೆ ಕ್ಲೀನ್ ಮಾಡಬೇಕು ನೀವೇ ನೋಡಿ, ಎಷ್ಟು ಚೆನ್ನಾಗಿದೆ. ಏನಾದರೂ ಬೇಸಿಗೆಯಲ್ಲಿ ಮೇವಿರಲ್ವಲ್ಲ, ಆ ಟೈಮಲ್ಲಿ ಈ ರೀತಿ ಕಳೆ ಇದ್ಬಿಟ್ರೆ ಏನಿಲ್ಲ, ದಿನ ಕುಯ್ಕೊಂಡೋಗಿ ಕುಯ್ಕೊಂಡೋಗಿ ಆರಾಮಾಗಿ ದನಗಳಿಗೆ ಹಾಕ್ಬಿಡ್ತಾರೆ, ಒಳ್ಳೆ ಹಾಲು ಕೊಡುತ್ತೆ ಅಂತ. ತುಂಬ ಡ್ರಿಪ್ ಪೈಪ್ ಆಲ್ಮೋಸ್ಟ್ ಎಳ್ದಿದ್ದೀವಿ, ಇನ್ನೂ ಡ್ರಿಪ್ ಪೈಪು ತೆಗ್ದಿಲ್ಲ, ತೆಗೆದ್ಬಿಟ್ಟು ಮತ್ತೆ ಜೋಳ ಎಲ್ಲ ಚೆಲ್ಲಿ ತಿರ್ಗಾ ಕಟ್ಟಿದ್ದು ತಿರ್ಗಾ ಹಾಕ್ಬಿಟ್ಟು ಬಿಟ್ಟಿದ್ದೀವಿ. ಮಳೆಗಾಲದಲ್ಲಿ ನಾವು ಏನು ಮಾಡಬೇಕು ಅಂದರೆ ಡ್ರಿಪ್ಪೆಲ್ಲ ತೆಗೆದ್ಬಿಡ್ತೀವಿ, ಅದು ತೆಗಿಬಾರ್ದು, ಮತ್ತೆ ಎಲ್ಲ ಉಳುಮೆ ಮಾಡಿ ಡ್ರಿಪ್ನ ಮತ್ತೆ ಹಾಕಿದ್ರೆ ಸೊ ಮಳೆ ನೀರಾವರಿ ಜೊತೆಗೆ ನಾವು ಈ ಮೋಟ್ರ್ ನೀರಾವರಿನೂ ಬಿಡ್ತಾಯಿದ್ರೆ ಏನು ಮಾ ಏನಾಗುತ್ತೆ ಅಂದರೆ ಇನ್ನೂ ಚೆನ್ನಾಗಿರ್ತವೆ ನಮ್ಮ ಅಡಿಕೆ ಸಸಿ. ಅಯ್ಯೋ ಮಳೆ ಹುಯ್ತದೆ ಅಂದ್ಬಿಟ್ಟು ನಾವು ಬೋರೇ ಆನ್ ಮಾಡಲ್ಲ, ಮೋಟ್ರೇ ಆನ್ ಮಾಡಲ್ಲ, ಅಯ್ಯೋ ಬೇಡ ಬಿಡು ಮಳೆ ಹುಯ್ತದೆ ಮಳೆ ವಾರಕ್ಕೆ ಒಂದು ಸಲ ಎರಡು ಸಲನಾದರೂ ನಾವು ಮೋಟ್ರ್ ಆನ್ ಮಾಡಿಬಿಟ್ಟು ಮಳೆ ನೀರಿನ ಜೊತೆ ನಮ್ಮ ಮೋಟ್ರ್ ನೀರು ಬಿಟ್ರು ಅಡಿಕೆ ಗಿಡ ತುಂಬಾ ಸಖತ್ತಾಗಿರ್ತವೆ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ. ಭೂಮಿ ಮಳೆ ನೀರಿಗೆ ಅಡಾಪ್ಟ್ ಆಗೋದಲ್ಲ, ನಮ್ಮ ಬೋರಿನ ನೀರನ್ನು ಸಹ ವಾರಕ್ಕೆ ಒಂದು ಸಲ ಎರಡು ಸಲನಾದರೂ ಬಿಡಬೇಕು ಅಂತ ಹೇಳ್ತಾ ಇದ್ದೀನಿ ನಾನು. ಸೊ ಬಿಟ್ಟು ನೋಡಿ ನೋಡಿ ನಮ್ಮ ತುಗ್ರಿ ಗಿಡ ಯಾವ ರೀತಿ ಬಂದವೆ ಅಂತ, ಆಲೆ ನನ್ನಷ್ಟುದ್ದ ಬಂದ್ಬಿಟ್ಟವೆ. ನಾನೇನು ಮಾಡಿದೆ ಅಂದರೆ ಇನ್ನು ಬಿಟ್ಟರೆ ಇನ್ನೂ ಜಾಸ್ತಿ ಮೇಲ್ಕೆ ಹೋಗ್ಬಿಡ್ತವೆ. ಆಮೇಲೆ ಏನಾಗುತ್ತೆ, ಮಳೆ ಹುಯ್ತಾ ಹುಯ್ತಾ ಗಿಡ ಎಲ್ಲ ಬಗ್ಬಿಡ್ತೈತೆ. ಸೊ ಆವಾಗ ನಾವು ಏನು ಮಾಡೋದು, ಫುಲ್ಲು ಸ್ಯಾದ್ರೆ ಜಾಸ್ತಿ ಆಗುತ್ತದೆ ಅಂತ ಹೇಳ್ತಾರಲ್ಲ, ಹಂಗೆ ದೊಡ್ಡ ದೊಡ್ಡ ಗಿಡ ಆದರೆ ಕಾಯಿ ಬಿಡಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನಾನೇನು ಮಾಡಿದ್ದೀನಿ, ಫುಲ್ಲು ಮೇಲ್ಗಡೆ ಹೂವು ಥರ ಬರ್ತಾ ಇರುತ್ತಲ್ಲ, ಚಿಗುರೊಡಿತಾ ಇರ್ತದಲ್ಲ, ಆ ಮೇಲ್ಗಡೆ ಎಲ್ಲ ಹಂಗೆ ಜಿಕ್ಟಿ ಜಿಕ್ಟಿ ಅಲ್ಲೇ ಅಂದರೆ ಈ ಕೆಳಗೇನೆ ಗಿಡ ಬೆಳೆದು ಅಲ್ಲೇ ಹೂವು ಪೀಚಾಗಲಿ ಅಂತ ಹೇಳ್ಬಿಟ್ಟು ಆ ರೀತಿ ಮಾಡಿದ್ದೀನಿ. ಅವರೇ ಗಿಡ ಏನು ಜಾಸ್ತಿ ಹಾಕಿಲ್ಲ, ಕೆ ಸೊ ಲೈನಾಗೆಲ್ಲ ಒಂದು ಹತ್ತು ಹತ್ತು ಬೀಜ ಉಣಿದೆ, ಅವು ಈ ರೀತಿ ಹಬ್ಕೊಂಡು ಹಿಂಗಾಗವೆ. ಬಿಡಿ, ಎಷ್ಟೊತ್ತು ಕ್ಲೀನ್ ಮಾಡೋದಲ್ವ ಫ್ರೆಂಡ್ಸ್. ಮಳೆ ಹುಯ್ತಿದ್ದಂಗೆ ಹಂಗೆ ಕೈಯಾಗೆಲ್ಲ ಇರ್ದು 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 ಹಂಗೆ ಅಡಿಕೆ ಗಿಡದ ಬುಡಕ್ಕೆ ಇಕ್ಬಿಟ್ರಂತೂ ಒಳ್ಳೆ ಗೊಬ್ಬರ ತುಂಬ ಚೆನ್ನಾಗಿರ್ತದೆ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಮನೆಯವ್ರು ಏನು ಮಾಡ್ತಿದ್ರು, ಅಲ್ಲೆಲ್ಲ ಜೋಳದಲ್ಲಿ ಸ್ವಲ್ಪ ಗೊಬ್ಬರ ಹಾಕ್ತಾಯಿದ್ರು. ಮಳೆ ನೀರಿಗೆ ಜೋಳ ಬರುತ್ತೆ ಅಂದರೆ ತಿಂಗಳಿಗೆಲ್ಲ ಜೋಳ ಬಂದ್ಬಿಡ್ತದೆ, ಅಷ್ಟು ಚೆನ್ನಾಗಿ ಬರ್ತದೆ ಜೋಳ. ನೀವು ಈ ನೀರು ಬೋರಿನ ನೀರು ಕಟ್ಬಿಟ್ಟು ಜೋಳ ಬೆಳೀರಿ, ಹೆಂಗೆ ಬರ್ತದೆ ಜೋಳ. ಒಂದ್ಸಲಿ ಮಳೆ ನೀರಿಗೂ ಬೋರಿನ ನೀರಿಗೆ ಒಂದ್ಸತಿ ಬೆಳೆದು ನೋಡಬೇಕು, ಅಯ್ಯೋ ಜೋಳ ಅಲ್ಲೇ ಕುಂತೋಗಿರ್ತದೆ. ಆದರೆ ನಮ್ಮ ಮಳೆ ನೀರಿಗೆ ಮಾತ್ರ ಒಳ್ಳೆ ಎದ್ದು ನಿಂತಿರ್ತದೆ. ತೆನೆನೂ ಆಗಿ ಬಿಟ್ಟಿದೆ ಆಲೆ, ಸಖತ್ತಾಗಿ ಬಂದೈತೆ ಒಳ್ಳೆ ಮಳೆ ನೀರಿಗಂತೂ ಜೋಳ, ಮುಸ್ಕಿನ ಜೋಳ. ಈಗಂತೂ ಯಾರು ಮೇವು ತಗೊಳನೇ ಇರಲ್ಲ. ಅವಾಗಂತೂ ಬೇಸಿಗೆಲಿ ಸಾಕು, ಒಂದೇ ಒಂದು ತುಂಡ ಕೊಟ್ಟರೆ ಸಾಕು, ಐದು ಸಾವಿರ ಹತ್ತು ಸಾವಿರ ಹದಿನೈದು ಸಾವಿರ ತಗೊಂತಾರೆ ಜೋಳ ಬೆಳೆದು ಅವಾಗ. ಏ ನೀರಿರೋರು. ಈ ಮಳೆಗಾಲದಲ್ಲಿ ಯಾರು ತಂತಾರೆ? ಅಲ್ಲಿ ಇಲ್ಲಿ ಬದಿನಾಗ ಅಯ್ಯೋ ಎಲ್ಲಿ ನೋಡ್ರು ಮೇವೇ, ಆರಾಮಾಗಿ ಮೇವು ಅಲ್ಲಿ ಇಲ್ಲಿ ಕಟ್ಟಾಕೊಂಡು ಮೇಯ್ಸ್ಕೊಂಡು ಹಂಗೆ ಆರಾಮಾಗಿ ಇದ್ಬಿಡ್ತಾರೆ. ಅದೇ ಬೇಸಿಗೆಲೆ ಹುಲ್ಲಿಗೆ ಪರದಾಟ ಇರ್ತದಲ್ಲ, ಅವಾಗ ಮಾತ್ರ ತುಂಬಾ ಕಷ್ಟ ಬೀಳ್ತಾರೆ. ಈ ಥರ ಇದ್ದರೆ ಸಾಕು, ಯಾರನ್ನ ಹೇಳಿದ್ರೆ ಹೋಗ್ಬಿಟ್ಟು ಹಗ್ಗಳು ತಗೊಂಡೋಗಿ ಕುಡ್ಲು ತಗೊಂಡೋಗಿ ಕುಯ್ಕೊಂಬಂದು ಒಂದು ಎರಡುವರೆ ಮಾಡ್ಕೊಂಬಿಡ್ತಾರೆ, ಬೇಕಾದ್ರೆ ಎರಡು ದಿವಸ ಹಾಕ್ತಾರೆ. ಇವಾಗ ಹೇಳಿದ್ರೆ ಯಾರನ್ನ ಬರ್ತಾರ? ಯಾರೂ ಬರಲ್ಲ. ಇವಾಗ ಬನ್ನಿರಿ ನಮ್ಮ ತೋಟದಾಗ ಮೇವೆಲ್ಲ ಮಸ್ತಾಗೈತೆ ಕುಯ್ಕೊಂಡು ಹೋಗ್ರಿ ಅಂದ್ರೆ, ಅಯ್ಯೋ ನಮ್ಮ ಬದಿನಾಗೆ ಮಸ್ತಾಗೈತೆ ಬೇಡಪ್ಪ ಅಂತಾರೆ. ನೋಡ್ರಿ ನೀವು ಯಾವ ರೀತಿ ತುಗುರಿ ಗಿಡ ಬಂದವೆ ಅಂತ. ನಾನು ಈ ಒಂದು ಐಡಿಯಾ ಮಾಡಿದ್ದೀನಿ, ನೋಡೋಣ ಈ ಸತಿ ಯಾವ ಥರ ಬತ್ತೈತೆ, ಕಾಯೆಲ್ಲ ಹೆಂಗೆ ಬಿಡ್ತದೆ ಅಂತ ಗೊತ್ತಿಲ್ಲ. ನಮ್ಮನೆಯವರು ಏನು ಮಾಡ್ತಾಯಿದ್ರು, ಹಂಗೆ ಒಂದು ಸ್ವಲ್ಪ ಗೊಬ್ಬರ ಎಲ್ಲ ಹಾಕ್ಬಿಟ್ಟು ಜೋಳಕ್ಕೆ, ಅದು ಮತ್ತೊಂದು ತುಂಡ ಐತಲ್ಲ, ಆ ತುಂಡದಲ್ಲಿ ಸ್ವಲ್ಪ ಚಿಕ್ಕದಾಗಿ ನೋಡಿ ಕಾಣಿಸ್ತಾ ಇದೆ, ಚಿಕ್ಕದಾಯ್ತು, ಅದಕ್ಕೆಲ್ಲ ಇನ್ನೊಂದು ಸ್ವಲ್ಪ ಗೊಬ್ಬರ ಎಲ್ಲ ಹಾಕ್ಬಿಟ್ಟು ಬಿಡ್ತಾವ್ರೆ. ಇನ್ನೊಂದು ಹದಿನೈದು ಇಪ್ಪತ್ತು ದಿವ್ಸದಾಗ ಬಂದ್ಬಿಡ್ತದೆ ಅದೂ. ತುಂಬ ಚೆನ್ನಾಗಿ ಬರ್ತದೆ ಮಳೆ ನೀರಿಗೆ ಅಂತಲೇ ಹೇಳ್ಬೋದು. ಅಡಿಕೆ ಗಿಡ ಅಂತೂ ಫುಲ್ಲು ಒಳ್ಳೆ ಮಳೆ ನೀರಿಗೆ ಯಾವ ಥರ ಬಂದೈತೆ ಅಂತಲೇ ಹೇಳ್ಬೋದು. ಈ ಒಂದು ಜೂನ್ ಜುಲೈ ತಿಂಗಳು ನೀವು ನೋಡ್ಬೋದು, ಮಳೆಗಾಲದಲ್ಲಿ ಹಸಿರು ನೋಡೋಕೆ ಕಣ್ಣಿಗೊಂದು ತಂಪು. ಇನ್ನೊಂದು ಹೇಳ್ತೀನಿ, ಬಿ ಬೆಂಗಳೂರಲ್ಲಿ ಯಾವಾಗಲೂ ಈ ಬಸ್ಸು, ರೋಡು, ಜನ ಸೌಂಡು ಇದನ್ನೆಲ್ಲ ನೋಡ್ತಿರೋರು ಹಳ್ಳಿಗೆ ಬಂದು ಒಂದ್ಸಲ ಈ ಹಸಿರು ಇದು ಈ ವಾತಾವರಣ ಹಳ್ಳಿಗಳ ಸೈಡ್ ನೋಡಿದ್ರೆ ಕಣ್ಣಿಗೆ ಒಂದು ತಂಪು ಅನಿಸ್ತದೆ. ನೀವು ಒಂದ್ಸಲ ಅಬ್ಸರ್ವ್ ಮಾಡಿ, ಒಂದ್ಸಲ ಎಲ್ಲನ ಹಳ್ಳಿಗಳಿದ್ರೆ ಹೋಗಿ ಬನ್ನಿ ಅಂತ ಹೇಳ್ತೀನಿ. ಆಗ ಇವತ್ತಿನ ನನ್ನ ತಲೆನೋವು ಸ್ವಲ್ಪ ಅಳಕಾಯಿನ ಒಂದು ರುಬ್ಬಾಕಿ ತಲೆಗೆ ಪೇಸ್ಟ್ ಮಾಡಿ ತಲೆಗೆ ಹಾಕ್ಕೊಂಡಿರೋದ್ರಿಂದ ಇವತ್ತು ನನ್ನ ತಲೆನೋವು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ ಫ್ರೆಂಡ್ಸ್. ಸಂಜೆ ಅಷ್ಟಕ್ಕೆ ಫುಲ್ ಡೌನ್ ಆಗೋಗುತ್ತೆ ಅಂತಲೇ ಹೇಳ್ಬೋದು. ಏನೇ ಬಂದರೂ ತಡ್ಕೊಂಬೋದು, ಈ ಅರ್ಧ ತಲೆನೋವು ಬರುತ್ತಲ್ಲ ಅದು ಮಾತ್ರ ತಡ್ಕೊಳಕ್ಕಾಗಲ್ಲ, ಸಖತ್ ನೋವಿರ್ತದೆ. ಏನು ಈ ನರ ಬಂದು ಪಿಟ ಪಿಟ ಅಂತ ಹೊಡ್ಕೊಳ್ತಾ ಇರ್ತದೆ. ಸಖತ್ ತಲೆನೋವು ಅಂದರೆ ಅರ್ಧ ತಲೆನೋವು. ಅಯ್ಯೋ ನಾನೆಲ್ಲ ರೀತಿಯ ಪ್ರಯೋಗ ಮಾಡಿ ಮಾಡಿ ಸಾಕಾಗಿ ಬಿಟ್ಬಿಟ್ಟಿದ್ದೀನಿ. ಅದಕ್ಕೆ ಇವಾಗ ನಾಟಿ ಔಷಧಿ ನಾನೇ ಕಂಡುಹಿಡ್ದಿದ್ದೀನಿ. ನನಗಂತೂ ಹಂಡ್ರೆಡಕ್ಕೆ ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ವರ್ಕ್ ಆಗೈತೆ. ನಿಮಗೇನಾದರೂ ತಲೆನೋವು ಈ ರೀತಿ ಬರ್ತಾಯಿದ್ರೆ ನೀವು ಆದಷ್ಟು ಬೇಗ ಎಲ್ಲೂ ಹೋಗಬೇಡಿ, ಹೋಗಿ ಅಳಕಾಯಿ ನಿಮ್ಮನೆ ಹತ್ರ ಇಲ್ಲಾಂದರೆ ಎಲ್ಲನ ಇದ್ದೇ ಇರ್ತವೆ, ಹಳೆಗಿಡಕ್ಕೇನು ಮಸ್ತಾಗಿ ಬಿದ್ದಿರ್ತವೆ, ಹೋಗಿ ಕಿತ್ಕೊಂಬಂದು ಅಳಕಾಯಿ ರುಬ್ಬಿಟ್ಟು ತಲೆಗೆ ಹಾಕೊಂಡು ಒಂದು ಅರ್ಧ ಗಂಟೆ ಒನ್ ಅವರ್ ಬಿಟ್ಬಿಟ್ಟು ನೋಡಿರಿ, ನಿಮ್ಗೆ ತಲೆನೋವು ಇನ್ನೊಂದು ಸತಿ ಬಂದರೆ ಕೇಳಿರಿ, ಆರಾಮಾಗಿರ್ತೀರ.
ಹಾಗೆ ಇವತ್ತಿನ ನನ್ನ ವ್ಲಾಗು ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸೊ ನನಗೆ ಆಗಾಗ ಲೈಕ್ ಮಾಡ್ತಾಯಿರಿ. ಸೊ ನನ್ನ ವಿಡಿಯೋಗಳು ಇಷ್ಟ ಆದರೆ ಬೇರೆಯವ್ರಿಗೆ ಶೇರ್ ಮಾಡಿ, ಫ್ರೆಂಡ್ಸ್ಗಳಿಗೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಏನಾದರೂ ತಪ್ಪು ಮಾತಾಡಿದರೆ ಕ್ಷಮೆ ಕೇಳ್ತಾ, ಸೊ ನನ್ನ ವಿಡಿಯೋನ ಸದಾ ನೋಡ್ತಾ ಇರುವಂತಹ ನನ್ನ ಪ್ರೀತಿಯ ಬಾಂಧವರಿಗೆಲ್ಲ ನನ್ನ ಕಡೆಯಿಂದ ಒಂದು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಮತ್ತು ನೋಡಿ, ಇನ್ನು ನಿಮ್ಮ ನಿಮ್ಮ ಹತ್ರ ಏನಾದರೂ ಒಳ್ಳೆಯ ವಿಷಯ ಇದ್ದರೆ ನನಗೆ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ನಮ್ಮಿಂದ ಇನ್ನೊಬ್ರಿಗೆ ಸಹಾಯ ಆಗಬೇಕು, ಅವರಿಂದ ನಾವು ಕಲಿಬೇಕು, ನಮ್ಮಿಂದ ಅವ್ರು ಕಲಿಬೇಕು ಅನ್ನೋದು ಬಂದೇ ಬಿಟ್ಟಿದೆ. ಅದರಿಂದ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ನಿಮಗೇನಾದರೂ ಒಳ್ಳೆ ಮಾಹಿತಿ, ಒಳ್ಳೆ ವಿಚಾರ ಇದ್ದರೆ ದಯವಿಟ್ಟು ಇನ್ನೊಬ್ರಿಗೆ ಸಹಾಯ ಆಗೋ ರೀತಿ ಮಾಡಿ. ನಮ್ಮಂಗೆ ಯಾರೆಲ್ಲ ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ರೋ ಅವ್ರಿಗೆಲ್ಲ ಸಹಾಯ ಎಲ್ಪ್ ಆಗಾಗ ಮಾಡಿ ಅಂತ ಹೇಳ್ತಾ, ಎಲ್ಲ ವಿಡಿಯೋಗಳು ನೋಡಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಗಾಡ್ ಬ್ಲೆಸ್ you ಅಂತ ಹೇಳ್ತಾ ಇಲ್ಲಿನ ವಿಡಿಯೋ ಮುಕ್ತಾಯ.